ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ GEETHA GYANA PARVA ಇಪ್ಪತ್ನಾಲ್ಕು. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಇದುವರೆಗೆ ಆರು ಅಧ್ಯಾಯಗಳನ್ನು ನಾವು ನೋಡಿದೆವು. ಅದರಲ್ಲಿ ಭಗವಂತ ನಮ್ಮನ್ನು ಜ್ಞಾನ ಗಂಗೆಯಲ್ಲಿ ಮುಳುಗಿಸುವ ಉಪಾಯವನ್ನು ಹೇಳಿದ. ಜ್ಞಾನದ ಉಪಾಯವನ್ನು ಯಾವ ರೀತಿ ಜ್ಞಾನವನ್ನು ಪಡೆಯಬೇಕು ಅಂದರೆ ನಮಗೆ ಕರ್ಮಯೋಗದ ಉಪಾಯವನ್ನು ತಿಳಿಸಿದ. ಜ್ಞಾನವನ್ನು ಪಡೆಯೋದಕ್ಕೆ ಉಪಾಯ ಯಾವುದು ಅಂದರೆ ಕರ್ಮಯೋಗವೇ ಉಪಾಯ ಅಂತ ಕೂಡ ಹೇಳಿದ. ಆದ್ದರಿಂದ ಯೋಗಿರ್ಭವ, ಅರ್ಜುನ ನೀನು ಯೋಗಿಯಾಗು ಅಂತ ಹೇಳಿ ಹೇಳಿದ. ಅದನ್ನು ಮಾಡುವ ವಿಧಾನಗಳನ್ನು ಕೂಡ ಹೇಳ್ದ. ಆದರೆ ಭಗವಂತನಲ್ಲಿ ಆಸಕ್ತನಾಗಿ ಮಾಡಬೇಕು. ಏನು ಮಾಡಿದರೂ ಕೂಡ ಪರಮಾತ್ಮನನ್ನು ನೆನೆಸಿಕೊಂಡು ಮಾಡಬೇಕು. ಹಾಗೆ ಮಾಡದೇ ಇದ್ದರೆ ಕರ್ಮ ಬಂಧನದಲ್ಲಿ ಸಿಕ್ಕ ಹಾಕ್ಕೊಳ್ತೀವಿ. ಯಾವುದೇ ಒಂದು ಕರ್ಮವನ್ನು ಮಾಡಿದರೆ ಅದು ಪುಣ್ಯಕರ್ಮವಾಗಲಿ ಪಾಪಕರ್ಮವಾಗಲಿ, ಅದರಿಂದ ಇಲ್ಲ ಪುಣ್ಯ ದೊರಕುತ್ತೆ, ಇಲ್ಲ ಪಾಪ ದೊರಕುತ್ತೆ. ಸ್ವರ್ಗಲೋಕ ಅಥವಾ ನರಕಲೋಕವನ್ನು ನೀವು ಅನುಭವಿಸಿ ಮತ್ತೆ ಪುನಃ ಭೂಮಿಯಲ್ಲಿ ಹುಟ್ಟುವಂತಹ ಪರಿಸ್ಥಿತಿ. ನಮ್ಮ ಕರ್ಮಗಳು ಯಾವ ರೀತಿಯಲ್ಲಿ ನಾವು ಮಾಡಬೇಕು ಅಂತ ಅಂದರೆ ಮತ್ತೆ ಹುಟ್ಟಿ ಬರುವಂತಹ ಕರ್ಮಗಳನ್ನು ಮಾಡಬಾರ್ದು. ಯಾವುದರಿಂದ ನಮಗೆ ಮತ್ತೆ ಹುಟ್ಟಿಲ್ಲವೋ ಅಂತಹ ಕೆಲಸವನ್ನು ನಾವು ಮಾಡಬೇಕು. ಎಲ್ಲ ಕರ್ಮಗಳನ್ನು ಕಳೆದುಕೊಳ್ಳುವಂತಹ ಕೆಲಸವಾಗಬೇಕೇ ಹೊರತು ಕರ್ಮ ಬಂಧನದಲ್ಲಿ ಸಿಕ್ಕ ಹಾಕ್ಕೊಳತಕ್ಕಂತಹ ಕೆಲಸಗಳನ್ನು ನಾವು ಮಾಡಬಾರ್ದು. ಆದ್ದರಿಂದ ಯಾವುದೇ ಕೆಲಸವನ್ನು ಮಾಡಿದರೂ ಕೂಡ ಅದು ಅದು ಜ್ಞಾನಕ್ಕೆ ಕಾರಣವಾಗಬೇಕು. ಎಲ್ಲವೂ ಭಗವಂತನದ್ದೇ, ಭಗವಂತನೇ ಮಾಡಿಸ್ತಾನೆ, ಭಗವಂತನೇ ನಮ್ಮ ನಾವು ಮಾಡುವವನು ಪರಮಾತ್ಮನಿಗೋಸ್ಕರ ಮಾಡ್ತೇವೆ, ನ ಇದರಲ್ಲಿ ನಮ್ಮದೇನೂ ಇಲ್ಲ ಅಂತ ಹೇಳಿ ಅಲ್ಲಿ ಸನ್ಯಾಸಿಗಳಿಗೆ ಕೂಡ ವರ್ಣನೆ ಮಾಡ್ದ.
ಅವರು ಕೂಡ ನಾನು ಕರ್ಮವನ್ನು ತ್ಯಾಗ ಮಾಡಿದ್ದೀವಿ ಅಂತ ಹೇಳಿದರೆ ಸನ್ಯಾಸ ಯೋಗದಲ್ಲಿ ಕರ್ಮವನ್ನು ತ್ಯಾಗ ಮಾಡೋದಕ್ಕೆ ಆಗೋದಿಲ್ಲ. ಕಿಂಚಿತ್ ಕ್ಷಣಮಪಿ ಜಾತುತಿಷ್ಠತ್ಯಕರ್ಮಕೃತ್. ಯಾಕೆ ಅಂದರೆ ಪ್ರಕೃತಿಜನ್ಯವಾದಂತಹ ಕೆಲಸಗಳನ್ನು ಮಾಡ್ತಾನೇ ಇರಬೇಕು, ಕರ್ಮವನ್ನು ಯಾರೂ ಬಿಡೋದಕ್ಕಾಗೋದಿಲ್ಲ. ಆದರೆ ಅವನು ಸನ್ಯಾಸಿ ಯಾವ ಮನೋಭಾವನೆಯಲ್ಲಿ ಮಾಡ್ತಾನೆ, ಏನೇ ಮಾಡಿದರೂ ಕೂಡ ಅದನ್ನು ನಾನು ಮಾಡಲಿಲ್ಲ, ನನ್ನ ಇಂದ್ರಿಯಗಳು ಸ್ವಯಂ ಪ್ರೇರಿತವಾಗಿ ಅದರದರ ಕೆಲಸವನ್ನು ಅದು ಮಾಡಿಕೊಳ್ಳುತ್ತೆ, ಹಾಗಾಗಿ ನಾನು ಯಾವ ಕೆಲಸವನ್ನೂ ಮಾಡಲಿಲ್ಲ ಅನ್ನತಕ್ಕಂತಹ ಭಾವನೆಯಲ್ಲಿ ಅವನು ಕೆಲಸವನ್ನು ಮಾಡ್ತಾನೆ ಅಂತ ಹೇಳಿ. ಇನ್ನು ಭಗವಂತ ಅರ್ಜುನನಿಗೆ ಹೇಳ್ತಾನೆ, ನಿನಗೆ ಅಂಥ ಒಂದು ಜ್ಞಾನವನ್ನು ನಾನು ಹೇಳ್ತೇನೆ, ಆತ್ಮತತ್ವವನ್ನು ನಾನು ಹೇಳ್ತೇನೆ ನಿನಗೆ, ಎಲ್ಲವನ್ನೂ ಕೂಡ ನೀನು ನಿಧಾನವಾಗಿ ಕೇಳು. ನನ್ನಲ್ಲಿ ಆಸಕ್ತಿ ಇರುವವನು, ಯೋಗ ಯೋಗನಿಷ್ಠನಾದಂತಹವನು, ನನಗೆ ಪ್ರೀತಿಪಾತ್ರನಾದವನು, ಆದ್ದರಿಂದ ನಿನ್ನಲ್ಲಿ ಹೇಳ್ತೇನೆ. ಮಯ್ಯ ಆಸಕ್ತ ಮನಃ ಪಾರ್ಥ ಯೋಗಂ ಯುಂಜನ್ ಮದಾಶ್ರಯ ಅಸಂಶಯಂ ಸಮಗ್ರಂ ಮಾಂ ಯಥಾ ಜ್ಞಾಸ್ಯಸಿ ತತ್ಶೃಣು. ಎಲ್ಲವನ್ನೂ ಕೂಡ ನಾನು ನಿನಗೆ ಆಸಕ್ತ ಚಿತ್ತನಾಗಿ ಅನನ್ಯ ಭಾವದಿಂದ ನೀನು ಇರುವೆಯಾದ್ದರಿಂದ, ನನಗೆ ಪ್ರೀತಿಪಾತ್ರನಾದ್ದರಿಂದ ಎಲ್ಲವನ್ನೂ ಕೂಡ ನನ್ನ ವಿಭೂತಿ, ಶಕ್ತಿ, ಐಶ್ವರ್ಯಾದಿ ಎಲ್ಲ ವಿಚಾರಗಳನ್ನು ಕೂಡ ನಾನು ಸಂಪೂರ್ಣವಾಗಿ ನಿನಗೆ ಹೇಳ್ತೇನೆ, ಕೇಳು ಅಂತ ಹೇಳ್ತಾನೆ. ಅದನ್ನು ಜ್ಞಾನಂ ತೇಹಂ ಸಂವಿಜ್ಞಾನಮಿದಂ ವಕ್ಷ್ಯಾಮ್ಯಶೇಷತಃ ಯದ್ಜ್ಞಾತ್ವಾ ನೇಹ ಭೂಯೋ ಅನ್ಯದ್ಜ್ಞಾತ್ಯಂ ಅವಶಿಷ್ಯತೆ. ಯಾವುದನ್ನು ಕೇಳಿದ ಮೇಲೆ, ಅಂದರೆ ನಾನು ಕೊಡ್ತಕ್ಕಂಥ ಜ್ಞಾನ ಇದೆಯಲ್ಲ ನಿನಗೆ, ಆ ಜ್ಞಾನ ಎಂತಹದ್ದು ಅಂದರೆ ಆ ಜ್ಞಾನವನ್ನು ನೀನು ಕೇಳಿದ ಮೇಲೆ ಮತ್ತಿನ್ನೇನನ್ನು ಕೇಳಬೇಕಾದ್ದಿರೋದಿಲ್ಲ. ಆ ಜ್ಞಾನವನ್ನು ತಿಳಿದುಕೊಂಡ ಮೇಲೆ ಮತ್ತೆ ಇನ್ನು ಅದಕ್ಕಿಂತ ವಿಶೇಷವಾದ ಜ್ಞಾನ ಇಲ್ಲವೂ ಇಲ್ಲ, ಅದನ್ನು ತಿಳಿಯಬೇಕಾದ ಅಗತ್ಯವೂ ಇಲ್ಲ. ಅಂತಹ ಜ್ಞಾನವನ್ನು ನಾನು ನಿನಗೆ ತಿಳಿಸ್ತೇನೆ ಅಂತ ಹೇಳಿ ಹೇಳ್ತಾನೆ. ಇದನ್ನೇ ನಮ್ಮ ಈ ಅರ್ಜುನನಿಗೆ ಹೇಳಿದ್ನಲ್ಲ, ನಿನಗೊಂದು ಅದ್ಭುತವಾದಂತಹ ವಿಜ್ಞಾನವನ್ನು ಹೇಳ್ತೇನೆ ಕೇಳು ಅಂತ ಹೇಳಿದರೆ ಏನನ್ನ ಹೇಳ್ತೀನಿ, ಯಾವುದರ ವಿಚಾರವಾಗಿ ಹೇಳ್ತೀನಿ ಅಂದರೆ, ನೆನೆ ನೆನೆದು ಗಹನವನು ಜೀವನದ ರಹಸ್ಯವನು ಮಾನವನ ಬಳಲಿಸಿ ಸೋಲಿಸಿರುವ ತತ್ವವನು ಮನನದೇಕಾಂತದಲ್ಲಿ ಮೌನ ಧ್ಯಾನದಲ್ಲಿ ಮಣಿಮಣಿದು ಕೈ ಮುಗಿಯೋ ಮಂಕುತಿಮ್ಮ ಅಂತ ಹೇಳಿ ಆ ಭಗವಂತನ ವಿಶೇಷಗಳನ್ನು ತಿಳ್ಕೊಳ್ಬೇಕು. ಎಂಥದ್ದು ಅಂದರೆ ಆ ಗಹನ ಸ್ವರೂಪಿಯಾದಂತಹ ಭಗವಂತ, ಅವನನ್ನು ಅರ್ಥ ಮಾಡ್ಕೊಳ್ಳೋದು ಅಷ್ಟು ಸುಲಭವಲ್ಲ. ಇದ್ದಾನೆ ಅಂತ ಗೊತ್ತು, ಹೇಗಿದ್ದಾನೆ, ಯಾವ ರೂಪದಲ್ಲಿದ್ದಾನೆ, ಯಾವ ರೀತಿಯಲ್ಲಿದ್ದಾನೆ, ಅವನ ವಿಶೇಷತೆ ಏನು ಅನ್ನೋದು ನಮಗೆ ಗೊತ್ತಿಲ್ಲ. ಆ ಗಹನ ಸ್ವರೂಪಿಯಾದ ಭಗವಂತನನ್ನು ಜೀವನದ ಮೂಲ ತತ್ವ ಅವನು, ಆತ್ಮತತ್ವವನ್ನು ಆ ರಹಸ್ಯವನ್ನು ಎಷ್ಟೊಂದು ಶತಮಾನಗಳಿಂದ ಸಹಸ್ರಾರು ಜನ ಪ್ರಯತ್ನ ಪಟ್ಟು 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 ಕಷ್ಟಪಟ್ಟು ಯೋಚಿಸಿ ಚಿಂತಿಸಿ ಬಳಲಿಸಿದೆ ಆ ತತ್ವ. ಅಂತಹ ತತ್ವವನ್ನು ಏಕಾಂತದಲ್ಲಿ, ಯಾವುದು ಮನನದೇಕಾಂತದಲ್ಲಿ, ಮೌನ ಧ್ಯಾನದಲ್ಲಿ ಅದನ್ನು ಅವನನ್ನು ಭಗವಂತನನ್ನು ಪ್ರೀತಿಸಬೇಕು, ಕಾಣಬೇಕು ಅಂದರೆ ಮೌನ ಧ್ಯಾನದಲ್ಲಿ ಮಾತ್ರ ಅಂಥ ಪರಿಸ್ಥಿತಿಯಲ್ಲಿಯೇ ನಾವು ಅವನನ್ನು ಕಾಣಬೇಕು. ಮಣಿ ಮಣಿದು ಅವನಿಗೆ ಶರಣು ಅಂತ ಹೇಳಿ ಕೈ ಮುಗಿಯೋ ಮಂಕುತಿಮ್ಮ, ಅವನಿಗೆ ಕೈ ಮುಗಿದು ನೋಡಪ್ಪ, ಅಂತಹ ಅವನು ಯಾವುದನ್ನು ತಿಳಿದ ಮೇಲೆ ಇನ್ನೇನನ್ನು ತಿಳಿಯುವ ಅಗತ್ಯವಿರುವುದಿಲ್ಲವೋ, ಯಾವುದನ್ನು ಕಲಿತ ಮೇಲೆ, ಯಾವುದನ್ನು ಶ್ರವಣ ಮಾಡಿದ ಮೇಲೆ ಇನ್ನೇನನ್ನು ಶ್ರವಣ ಮಾಡುವ ಅಗತ್ಯವಿಲ್ಲವೋ ಅಂತಹ ಗವನ ಗಹನವಾದ ತತ್ವವನ್ನು ನಾನು ಹೇಳ್ತೇ ಹೇಳ್ತೇನೆ ಕೇಳು ನೀನು. ಮನುಷ್ಯಾಣಾಂ ಸಹಸ್ರೇಶು ಕಶ್ಚಿದ್ಯತ್ಯತಿಥಿ ಸಿದ್ಧಯೇ ಯತತಾಮಪಿ ಸಿದ್ಧಾನಾಂ ಕಶ್ಚಿನ್ಮಾಂ ವೇತ್ತಿ ತತ್ವತಃ. ಈ ನನ್ನ ವಿಚಾರ ಇದೆಯಲ್ಲ, ಇದು ಬಹಳ ಗಹನವಾದದ್ದು. ಸಹಸ್ರಾರು ಮನುಷ್ಯರಲ್ಲಿ ಯಾರೋ ಒಬ್ಬ ಮಾತ್ರ ಪ್ರಯತ್ನಿಸಿ ಯೋಗ ಯೋಗಿಯಾಗ್ತಾನೆ. ಈ ಭಗವಂತನ ವಿಚಾರ ಅಂದರೆ ಸಾಮಾನ್ಯವಾಗಿ ಜನಗಳಿಗೆ ಬೇಕಾಗೋದಿಲ್ಲ. ಯಾಕೆ ಅಂದರೆ ಅದು ಕಷ್ಟವಾದದ್ದು, ಅದು ಸುಲಭವಾದದ್ದಲ್ಲ. ಒಂದು ಪ್ರಾವಿಷನ್ ಸ್ಟೋರಿನಲ್ಲಿ ನೂರಾರು ಜನ ಇರ್ತಾರೆ, ಆದರೆ ಒಂದು ಡೈಮಂಡ್ ಮರ್ಚೆಂಟ್ ಹತ್ರ ನೂರಾರು ಜನ ಇರೋದಿಲ್ಲ. ಆ ರೀತಿಯಲ್ಲಿ ಈ ಗಹನ ತತ್ವವನ್ನು ತಿಳಿಯೋದಕ್ಕೆ ಸಹಸ್ರಾರು ಜನಗಳು ಪ್ರಯತ್ನ ಪಟ್ಟರೂ ಕೂಡ ಅದರಲ್ಲಿ ಯಾರೋ ಒಬ್ಬ ಯೋಗಿ ಆಗ್ತಾನೆ. ಅದರಲ್ಲಿಯೂ ಕೂಡ ಯತತಾಮಪಿ ಸಿದ್ಧಾನಾಂ ಕಶ್ಚಿನ್ಮಾಂ ವೇತ್ತಿ ತತ್ವತಃ, ಸಿದ್ಧಿಯನ್ನು ಯೋಗವನ್ನು ಕಲಿತಂತಹವರಲ್ಲಿಯೂ ಕೂಡ ಕಶ್ಚಿನ್ಮಾಂ ವೇತ್ತಿ ತತ್ವತಃ ತತ್ವತಃ ಆ ಆತ್ಮತತ್ವವನ್ನು ಅಳಿ ಅರಿತಂತಹ ಯೋಗಿಗಳು ಯಾರೋ ಒಬ್ಬನೋ ಇಬ್ಬರೋ ಪರಾಯಣರಾಗಿ ನನ್ನನ್ನು ಬಂದು ಸೇರ್ತಾರೆ. ಈ ಕೋಟ್ಯಾಂತರ ಜನಗಳಲ್ಲಿ ಸಹಸ್ರಾರು ಜನ ಪ್ರಯತ್ನ ಪಡ್ತಾರೆ, ಅದರಲ್ಲಿ ಯಾರೋ ಒಬ್ಬರು ಇಬ್ಬರು ಮಾತ್ರ ನನ್ನನ್ನು ಪಡೆಯುತ್ತಾರೆ ಅಂತ ಹೇಳ್ತಾನೆ. ಆಮೇಲೆ ಮುಂದಕ್ಕೆ ಭಗವಂತ ಹೇಳ್ತಾನೆ, ತಾನು ತನ್ನ ಜ್ಞಾನ ವಿಜ್ಞಾನದ ವಿಚಾರವನ್ನು ಹೇಳ್ತಾನೆ. ಪರ ಅಪರ ಅಂತ ಹೇಳಿ ಒಂದು ಶಕ್ತಿ, ಒಂದು ಅಪರ, ಒಂದು ಪರ. ಯಾವ ರೀತಿಯಲ್ಲಿ ಇರುತ್ತೆ ಅಂತಂದರೆ, ಕಣ್ಣಿಗೆ ಕಾಣತಕ್ಕಂತಹದ್ದು ಒಂದು, ಕಾಣದೇ ಇರತಕ್ಕಂತಹದ್ದು ಇನ್ನೊಂದು. ಒಂದು ಪರ, ಕಣ್ಣಿಗೆ ಕಾಣದೇ ಇರತಕ್ಕಂತಹದ್ದು, ಅಪರ ಒಂದು ಕಾಣತಕ್ಕಂತಹದ್ದು. ಅದರಲ್ಲಿ ಭೂಮಿ ರಾಪೋ ಅನಲೋ ವಾಯು ಕಂ ಮನೋ ಬುದ್ಧಿರೇವಚ ಅಹಂಕಾರ ಇತೀಯಮ್ಮೆ ಭಿನ್ನ ಪ್ರಕೃತಿರಷ್ಟದಾಹ, ಎಂಟು ವಿಚಾರಗಳನ್ನು ಹೇಳ್ತಾನೆ ಭಗವಂತ. ಈ ಎಂಟು ವಿಚಾರಗಳು ಯಾವುದು ಯಾವುದು ಅಂದರೆ ಭೂಮಿ, ನೀರು, ವಾಯು, ಅಗ್ನಿ, ಆಕಾಶ, ಮನಸ್ಸು, ಅಹಂಕಾರ ಮತ್ತು ಈ ಎಂಟು ಪ್ರಕೃತಿ ಅಷ್ಟದಾಹ, ಈ ಎಂಟು ವಿಚಾರಗಳಿದ್ದಾವಲ್ಲ, ಇದನ್ನು ಅಪರ ಅಂತ ಹೇಳ್ತಾರೆ. ಮತ್ತು ಪೃಥ್ವಿ, ಜಲ, ಅಗ್ನಿ, ವಾಯು, ಆಕಾಶ, ಮನಸ್ಸು, ಬುದ್ಧಿ, ಅಹಂಕಾರ ಮತ್ತು ಬುದ್ಧಿ ಮತ್ತು ಅಹಂಕಾರ, ಮನಸ್ಸು, ಬುದ್ಧಿ, ಅಹಂಕಾರಗಳನ್ನು ಸೇರಿಸಿ ಆ ಐದು ಯಾವುದು ಭೂಮಿ, ಪೃಥ್ವಿ, ಜಲ, ಅಗ್ನಿ, ವಾಯು, ಆಕಾಶ ಇವು ಸೇರಿ ಎಂಟು ಅಪರಗಳಾಗುತ್ತವೆ. ಅದನ್ನು ನಡೆಸತಕ್ಕಂತಹವನು ಒಬ್ಬ ಇದ್ದಾನೆ, ಅದರ ಹಿಂದಿನ ಶಕ್ತಿ ಅವನು ಪರಾಶಕ್ತಿ ಆಗ್ತಾನೆ. ಈ ಮಿಕ್ಕಿದ್ದೆಲ್ಲದರಿಂದ ಜಗತ್ತಾಗತ್ತೆ, ಆ ಪರಾಶಕ್ತಿ ಒಂದಿದೆಯಲ್ಲ ಅದರಿಂದ ಜಗದೀಶನಾಗ್ತಾನೆ ಅವನು, ಆ ಭಗವಂತ. ಈ ರೀತಿಯಲ್ಲಿ ಭೇದಗಳುಳ್ಳ ನನ್ನ ಅಪರಾಶಕ್ತಿಗಳು ಯಾವುದು ಯಾವುದು, ಈ ಎಂಟನ್ನು ಏನು ಹೇಳಿದೀವಿ, ಈ ಅಪರಾಶಕ್ತಿಗಳು ಸಂಪೂರ್ಣ ಜಗತ್ತು ಧರಿಸಲ್ಪಡುತ್ತದೆ, ಅದನ್ನು ಧರಿಸಿದಕ್ಕಂತಹವನು ನಾನು ಪರಾಶಕ್ತಿ ಅಂತ ಹೇಳಿ ಭಗವಂತ ಹೇಳ್ತಾನೆ. ಅದನ್ನು ನಮ್ಮ ಜ್ಞಾನ ವಿಜ್ಞಾನ ಅಂತ ಏನನ್ನು ಹೇಳಿದ್ವಿ ಅದನ್ನು ವರ್ಣಿಸ್ತಾರೆ. ಕಣ್ತೆರೆದು ನೋಡು ಚಿತ್ ಸತ್ಯ ಮೂರ್ತಿಯನು. ಒಂದು ಜಡ, ಒಂದು ಚೇತನ. ಈ ಎಂಟನ್ನು ಏನನ್ನು ಹೇಳಿದ್ವಿ ಅದು ಜಡ ವಸ್ತುಗಳು, ಮತ್ತು ಇದು ಚೇತನ, ಅದು ಪ್ರಕೃತಿ, ಇದು ಪುರುಷ. ಪ್ರಕೃತಿ ಪುರುಷರ ಸಮ್ಮಿಲನದಿಂದ ಸೃಷ್ಟಿಯಾಗ್ತದೆ ಅನ್ನುವ ಭಾವನೆ. ಕಣ್ತೆರೆದು ನೋಡು ಚಿತ್ಸತ್ಯ ಮೂರ್ತಿಯನು, ಕಣ್ಮುಚ್ಚಿ ನೋಡು ನಿಶ್ಚಲ ಶುದ್ಧ ತತ್ವವನು, ಉನ್ಮುಖನೋ ನೀನೆರಡುಂ ಜಗಕ್ಕೆ ಇರುತ್ತಿರಲಾಗ. ನೀನು ಎರಡರಲ್ಲಿಯೂ ಇರಬೇಕು. ಪ್ರಪಂಚದಲ್ಲಿ ಇರತಕ್ಕಂತಹ ಅದ್ಭುತವಾದ ಸೃಷ್ಟಿಯ ಆ ವಿಚಿತ್ರವನ್ನು ನಾವು ನೋಡಬೇಕು, ಅದರಲ್ಲಿ ಇರತಕ್ಕಂತಹ ಮಾಯೆಗಳ ಮಧ್ಯದಲ್ಲಿ ನಾವು ಬದುಕಬೇಕು. ಅದರ ಹಿಂದಿನ ತತ್ವವನ್ನು ಕಣ್ಮುಚ್ಚಿ ನೋಡಿದಾಗ ಆ ಭಗವಂತನ ಅದ್ಭುತವಾದ ಸೃಷ್ಟಿಯನ್ನು ಆನಂದ ಪಡಬೇಕು. ಆದರೆ ಆ ಮೋಹಕ್ಕೆ ಮಣಿಯಬಾರದು. ಈ ಆನಂದ ಬ್ರಹ್ಮಾನಂದ ಪರಮಾನಂದ ತತ್ವಕ್ಕೆ ನಾವು ಒಳಗೆ ಹೋಗಬೇಕು. ಆದರೆ ಎರಡನ್ನೂ ಸಾಧಿಸಬೇಕಾದರೆ ಹೃನ್ಮಧ್ಯದಲ್ಲಿ ಶಾಂತಿ ಮಂಕುತಿಮ್ಮ, ಆ ಎರಡರ ಮಧ್ಯದಲ್ಲಿ ನೀನು ಇರಬೇಕು. ಜಗತ್ತಿನ ಸತ್ಯ ಹೊರಗಿನದನ್ನು ತೆಗೆದುಕೊಂಡು ಹೊರಗಿನದನ್ನು ನಾವು ನೋಡಬೇಕು, ಒಳಗಿನ ಸತ್ಯ ಹೊರಗಿನ ಸೂತ್ರವನ್ನು ಬೆಳಗಿದಂತಹ ಪರಮಾತ್ಮ ಯಾರು ಅನ್ನತಕ್ಕಂಥದ್ದನ್ನು ನೋಡ್ಬೋದು. ನಾನು ಎರಡರಲ್ಲಿಯೂ ಇರಬೇಕಾಗ್ತದೆ. ಅದನ್ನು ನಾನು ಒಳಗಿನ ಒಳಗಿನ ಕಣ್ಣಿನಿಂದ ನೋಡಬೇಕು, ಇದನ್ನು ಹೊರಗಿನ ಕಣ್ಣಿನಿಂದ ನೋಡಬೇಕು ಅಂತ ಹೇಳಿ ಹೇಳ್ತಾನೆ. ಹೊರಗಿನದು ವಿಜ್ಞಾನ, ಮತ್ತು ಒಳಗಿನದು ನಾವು ನೋಡ್ತೀವಲ್ಲ ಅದು ಜ್ಞಾನ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು ಅಂತ.
ಏತದ್ಯೋನೀನಿ ಭೂತಾನಿ ಸರ್ವಾಣಿ ಇತ್ಯುಪಧಾರಯ ಅಹಂ ಕೃತ್ಸ್ನಸ್ಯ ಜಗತಃ ಪ್ರಭವಃ ಪ್ರಲಯಸ್ತತ. ನಾನು ಈ ಎಲ್ಲ ಯೋನಿಗಳ ಸೃಷ್ಟಿಯನ್ನು ನಾನೇ ಮಾಡ್ತಿದ್ದೀನಿ. ಈ ಪ್ರಾಣಿಗಳು, ಈ ಪ್ರಕೃತಿ ಎಲ್ಲದರ ಸೃಷ್ಟಿ ನನ್ನಿಂದನೇ ಆಗತ್ತೆ. ಮತ್ತು ಪ್ರಳಯ ಕೂಡವೂ ನಾನೇ, ಕೊನೇ ಜೀವವನ್ನು ನೀಗಿದ ಮೇಲೆ ಪ್ರಳಯವನ್ನು ಕೂಡ ನಾನೇ ಮಾಡ್ತೇನೆ ಅಂತ ಭಗವಂತ ಹೇಳ್ತಾನೆ. ಮತ್ತು ನನಗಿಂತ ಬೇರೆ ಯಾರು ಬೇರೆ ಮೇ ಮೇಲ್ಗಡೆಯಲ್ಲಿ ಇನ್ನೊಬ್ಬ ಇಲ್ಲ ಅನ್ನತಕ್ಕಂಥದ್ದನ್ನು ಹೇಳ್ತಾನೆ. ಮತ್ತಃ ಪರತರಂ ನಾಣ್ಯತ್ ಕಿಂಚಿದಸ್ತಿ ಧನಂಜಯ ಮೈ ಸರ್ವಮಿದಂ ಪ್ರೋತಂ ಸೂತ್ರೇ ಮಣಿಗತ ಇವ. ನನಗಿಂತ ಮೇಲೆ ಇನ್ನೊಂದಿಲ್ಲ, ಆದರೆ ಇದೆಲ್ಲವನ್ನ ನಾನೇ ನನ್ನ ಹತೋಟಿಯಲ್ಲಿ ಒಂದು ಸೂತ್ರದಲ್ಲಿ ಪೋಣಿಸಿಟ್ಟಿದ್ದೇನೆ ಅಂತ ಹೇಳಿ ಹೇಳ್ತಾನೆ. ಎಂತ ಯಾವ ರೀತಿಯಲ್ಲಿ ಅಂದರೆ, ನಾವು ಸಾಮಾನ್ಯವಾಗಿ ಒಂದು ಸೂತ್ರದಲ್ಲಿ ಆ ಭಗವಂತ ಪೋಣಿಸಿದ್ದಾನೆ ಈ ಪ್ರಪಂಚವನ್ನು. ಪ್ರಪಂಚ ನೋಡಿದ್ದು ನಮಗೆ ಕಾಣುತ್ತೆ, ಆದರೆ ಭಗವಂತ ನಮಗೆ ಕಾಣೋದಿಲ್ಲ. ನಾವು ನೋಡ್ತೀವಿ, ಒಂದು ಸಮಾಜವನ್ನು ಕಟ್ಟಿದ್ದೇವೆ ಅನ್ನೋ ಭಾವನೆ ನಮಗಿರುತ್ತೆ. ಮತ್ತು ಒಂದು ಭಕ್ತ ಮಂಡಳಿಯನ್ನು ಮಾಡಿದ್ದೀವಿ, ನಾವೇ ಮಾಡಿದ್ದೀವಿ ಅನ್ನತಕ್ಕಂಥ ಭಾವನೆ ನಮ್ಮಲ್ಲಿರುತ್ತೆ. ಇದೆಲ್ಲವೂ ಸೇರಿ ಒಂದು ನೂರಾರು ಸೇರಿ ಒಂದು ರಾಷ್ಟ್ರವಾಗುತ್ತೆ, ಒಂದು ದೇಶವಾಗುತ್ತೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಆ ದೇಶಗಳು ಸೇರಿ ಒಂದು ರಾಷ್ಟ್ರವಾಗುತ್ತೆ. ಈ ಜಗತ್ತನ್ನೇ ಸೃಷ್ಟಿ ಮಾಡಿದವನು ಒಬ್ಬ ಹಿಂದೆ ಇದ್ದಾನೆ ಅನ್ನತಕ್ಕಂತಹ ಆಭಾಸ ನಮ್ಮಲ್ಲಿ ಆಗುವುದಿಲ್ಲ. ಅದನ್ನು ನಾವು ಮಾಡಿಕೊಳ್ಬೇಕು. ಅದನ್ನೇ ಭಗವಂತ ಹೇಳ್ತಾನೆ, ಸೂತ್ರದಲ್ಲಿ ನಾನು ಒಂದು ಸಣ್ಣ ದಾರದಲ್ಲಿ ಎಲ್ಲ ಮಣಿಗಳನ್ನು ಪೋಣಿಸಿದ ರೀತಿಯಲ್ಲಿ ನಾನು ಇದನ್ನು ಹಿಡಿತದಲ್ಲಿ ಇಟ್ಟಿದ್ದೇನೆ. ಆಮೇಲೆ ನಾನು ಯಾವ ಯಾವ ರೀತಿಯಲ್ಲಿ ಇದ್ದೇನೆ ಅಂತ ಹೇಳಿ ಭಗವಂತ ಹೇಳ್ತಾನೆ. ಅವನು ಉದಾಹರಣೆಗಳನ್ನು ಹದಿನಾಲ್ಕು ಉದಾಹರಣೆಗಳನ್ನು ಕೊಡ್ತಾನೆ. ಯಾವ ಯಾವುದ ರೀ ಯಾವ ಯಾವುದರಲ್ಲಿ ಯಾವ ಯಾವ ರೀತಿಯಲ್ಲಿ ತಾನು ಇದ್ದೇನೆ ಅಂತ. ಪುಣ್ಯೋ ಗಂಧಃ ಪೃಥಿವ್ಯಾಂಚ ತೇಜಶ್ಚಾಸ್ಮಿ ವಿಭಾವಸೋ ಜೀವನಂ ಸರ್ವಭೂತೇಷು ತಪಶ್ಚಾಸ್ಮಿ ತಪಸ್ವಿಷು ಬೀಜಂ ಮಾಂ ಸರ್ವಭೂತಾನಾಂ ವಿದ್ಧಿ ಪಾರ್ಥ ಸನಾತನಂ ಬುದ್ಧಿರ್ಬುದ್ಧಿಮತಾಮಸ್ಮಿ ತೇಜಸ್ತೆ ತೇಜಸ್ತೇಜಸ್ವಿನಾಮಹಂ ಬಲಂ ಬಲವತಾಂಚಾಹಂ ಕಾಮರಾಗ ವಿವರ್ಜಿತಂ ಧರ್ಮ ವಿರುದ್ಧೋ ಭೂತೇಶು ಕಾಮೋಸ್ಮಿ ಭರತರ್ಷಭ. ಎಲ್ಲ ರೀತಿಯಲ್ಲಿ ಈ ಹದಿನಾಲ್ಕು ಉದಾಹರಣೆಗಳನ್ನು ಹೇಳ್ತಾನೆ. ಹರಿಯುವ ನೀರಿನ ಪ್ರಭಾವಶಾಲಿ ವಸ್ತುವಿನಲ್ಲಿ ಅಂದರೆ ನಾನು ರಸವಾಗಿರ್ತೇನೆ. ಅಪ ಅಂದರೆ ಅಪ್ ಅಂದರೆ ನೀರು ಅಂತ ಹೇಳಿ ಸಾಮಾನ್ಯವಾಗಿ ಜನಗಳು ಭಾವಿಸ್ತಾರೆ. ಆದರೆ ಅದರ ಸರಿಯಾದ ಅರ್ಥ ನೀರು ಅಂತ ಸಾಮಾನ್ಯವಾಗಿ ಬಳಸ್ತಕ್ಕಂತಹ ಪದ. ಆಪ ಔಷಧಯ ವನಸ್ಪತಯ ಆಕಾಶ ಆತ್ಮ ಅಂತ ಅಪ್ ಅನ್ನತಕ್ಕಂತಹದ್ದು ವಸ್ತುವಿಗೆ ಅರ್ಥ ಹರಿಯುವ ಪ್ರಭಾವಶಾಲಿ ವಸ್ತುಗಳು, ಹರಿತಕ್ಕಂತಹದ್ದು ಯಾವುದೇ ಇರಲಿ, ಎಣ್ಣೆ ಇರಬಹುದು, ಒಂದು ಕಬ್ಬಿನ ಜ್ಯೂಸ್ ಇರ್ಬೋದು, ಹಾಲು ಇರಬಹುದು, ಅವುಗಳಲ್ಲಿ ನಾನು ರಸವಾಗಿದ್ದೇನೆ ಅಂತ ಅಂತ ಅರ್ಥ ಮಾಡ್ಕೊಳ್ಬೇಕು. ಇಂತಹ ವಸ್ತುವಿನಲ್ಲಿ ರಸ ಅಥವಾ ರುಚಿಯಾಗಿ ರುಚಿಯಲ್ಲಿ ನಾನಿರ್ತೇನೆ. ಸೂರ್ಯಚಂದ್ರರಲ್ಲಿ ಪ್ರಭೆಯಾಗಿದ್ದೇನೆ, ವೇದಗಳಲ್ಲಿ ಓಂಕಾರ ರೂಪದಲ್ಲಿದ್ದೇನೆ ಅಂತ ಹೇಳ್ತಾನೆ. ಓಂಕಾರ ರೂಪ ಅಂದರೆ ಅಕಾರ ಉಕಾರ ಮಕಾರ ಇತಿ, ಅಕಾರ ಉಕಾರ ಮಕಾರ ಸೇರಿ ಪರಬ್ರಹ್ಮ ಓಂಕಾರವಾಗುತ್ತದೆ. ಓಂಕಾರದ ಅರ್ಥವೇ ಹರಿ ಅಂತ ಹೇಳಿ, ಓಂಕಾರವೇ ಭಗವಂತ, ಆ ಭಗವಂತನ ರೂಪ. ಆದಿ ಅಂತ್ಯ ಮಧ್ಯದಲ್ಲಿ ಎಲ್ಲೆಲ್ಲಿ ನಾವು ಈ ವೇದಗಳಲ್ಲಿ ಪ್ರಣವ ವೇದವನ್ನು ಹೇಳಬೇಕಾದ್ರೆ ಉಸಿರನ್ನು ಎಳ್ಕೊಳ್ತೀವೋ ಅದೆಲ್ಲವೂ ಕೂಡ ಪರಮಾತ್ಮ ಅಲ್ಲಿ ಇದ್ದಾನೆ ಅನ್ನುವ ಭಾವನೆಯಲ್ಲಿ ನಾವು ಇರಬೇಕು. ಆದಾವಂತೆ ಚ ಮಧ್ಯಂಚ ಹರಿ ಸರ್ವತ್ರ ಗೀಯತೆ ಅಂತ ಹೇಳ್ತಾನೆ. ಶುರುವಿನಲ್ಲಿ, ಮಧ್ಯದಲ್ಲಿ, ಕೊನೆಯಲ್ಲಿ ಎಲ್ಲೆಲ್ಲಿ ನಾವು ಉಸಿರನ್ನು ಎಳ್ಕೊಳ್ತೀವಿ ಅದೆಲ್ಲ ಓಂಕಾರ ಪ್ರಣವ ರೂಪದಲ್ಲಿ ನಾನಿದ್ದೇನೆ ಅಂತ ಹೇಳಿ ವೇದೇ ರಾಮಾಯಣೇ ಚೈವ, ಎಲ್ಲದರಲ್ಲಿಯೂ ಕೂಡ ರಾಮಾಯಣದಲ್ಲಾಗಲಿ ವೇದದಲ್ಲ ಪ್ರತಿಯೊಂದರಲ್ಲಿಯೂ ಓಂಕಾರ ರೂಪನಾಗಿ ನಾನು ಇದ್ದೇನೆ ಅಂತ ಹೇಳಿ. ಆಕಾಶದಲ್ಲಿ ಶಬ್ದ ರೂಪದಲ್ಲಿದ್ದೇನೆ. ಮನುಷ್ಯನಲ್ಲಿ ಪೌರುಷ ಅಂದರೆ ಸಂತಾನ ಶಕ್ತಿ, ವೈಟಾಲಿಟಿ ಅಂತ ನಾವು ಹೇಳ್ತೀವಿ, ಆ ಪುರುಷತ್ವದಲ್ಲಿ ನಾನಿದ್ದೇನೆ. ಆಮೇಲೆ ಮಣ್ಣಿನಲ್ಲಿ ಗಂಧ ಅಂದರೆ ವಾಸನೆ. ಸಾಮಾನ್ಯವಾಗಿ ಒಂದು ಸಣ್ಣ ಮಳೆ ಬಂದರೆ ಘಮಘಮ ಅಂತ ವಾಸನೆ ಬರುತ್ತೆ. ಆ ಮಣ್ಣಿನ ವಾಸನೆಯೇ ಚಂದ. ಗರ್ಭಿಣಿಯರಿಗಂತೂ ವಿಶೇಷವಾದಂತಹ ಒಂದು ಗಂಧ ಅದರಲ್ಲಿರ್ತದೆ. ಅದು ತಾಯಿಯ ಪರಿಮಳ ಅಂತ ಅದಕ್ಕೆ ಹೇಳೋದು. ಭೂಮಿ ತಾಯಿಯ ಪರಿಮಳ, ತಾಯಿಯ ಪರಿಮಳ. ಮತ್ತು ಅಗ್ನಿಯಲ್ಲಿ ಬೆಳಗುವ ಶಕ್ತಿಯಲ್ಲಿ ನಾನಿದ್ದೇನೆ. ಪ್ರಾಣಿಗಳಲ್ಲಿ ಬದುಕುವ ಆಸೆ, ನಾವು ಯಾವುದನ್ನು ವಾಸನೆಗಳು ಅಂತ ಹೇಳ್ತೀವಿ, ಆಸೆಗಳು, ಅದರಲ್ಲಿದ್ದೇನೆ ನಾನು. ಆಮೇಲೆ ತಪಸ್ವಿಯಲ್ಲಿ ತಪಶ್ಶಕ್ತಿಯಲ್ಲಿದ್ದೇನೆ. ಬುದ್ಧಿಯೋಗಿಯಲ್ಲಿ ಬುದ್ಧಿಯ ರೂಪದಲ್ಲಿದ್ದೇನೆ. ತೇಜಸ್ವಿಯಾದವನಲ್ಲಿ ಅವನ ತೇಜಸ್ಸಿನಲ್ಲಿದ್ದೇನೆ. ಕಾಮಕ್ರೋಧ ಇಲ್ಲದೆ ಇರತಕ್ಕಂತಹ ಮನುಷ್ಯನಲ್ಲಿ ಬಲದ ರೂಪದಲ್ಲಿ, ಶಕ್ತಿಯ ರೂಪದಲ್ಲಿದ್ದೇನೆ. ಧರ್ಮವಿದ್ದವರಿಗೆ ಆಸೆಯ ರೂಪದಲ್ಲಿದ್ದೇನೆ. ಕಾಮ ಅಂತ ಅದನ್ನು ಕರೀತಾರೆ. ಧರ್ಮದಲ್ಲಿ ಯಾರು ನಡೀತಾರೋ ಅವರ ಕಾಮಗಳು ಸಕಾಮವಾಗಿರ್ತವೆ. ಅಂದರೆ ಯಾವ ರೀತಿ ಸಕಾಮ ಅಂದರೆ ದೇ ಸಮಾಜದ ಒಳಿತಿಗಾಗಿ ಇಷ್ಟಪಡ್ತಕ್ಕಂತಹದ್ದು. ಇವಾಗ ಭಗವಂತ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತೀವಿ, ಅದು ಒಂದು ಆಸೆಯೇನೆ. ಆದರೆ ಅಂತಹ ಆಸೆಗಳಿಂದ ಜಗತ್ತಿಗೆ ಸೌಕರ್ಯವಾಗತ್ತೆ, ಜಗತ್ತಿಗೆ ಒಳ್ಳೆಯದಾಗತ್ತೆ. ಅಂತಹ ಒಂದು ಕಾಮಸೂತ್ರದಲ್ಲಿ ಭಗವಂತ ಆ ಕಾಮವನ್ನು ಪಡೀತಾನಂತಂದರೆ ನಾನು ಸೃಷ್ಟಿ ಮಾಡಬೇಕು ಅಂತಕ್ಕಂಥ ಆಸೆ ಅವನಿಗೆ ಹುಟ್ಟುತ್ತೆ. ಭಗವಂತನಿಗೆ ಆಸೆ ಹುಟ್ಟುತ್ತಂತೆ. ಅವನು ಯಾರಿಗೋಸ್ಕರ ಆಸೆ ಪಟ್ಟ? ತನಗೋಸ್ಕರನೇ ಆಸೆ ಪಟ್ಟ. ಅದನ್ನು ಆಸೆಯನ್ನು ಯಾರಲ್ಲಿ ಕೇಳ್ದ? ತನಗೆ ತಾನೇ ಕೇಳಿಕೊಂಡ, ತಾನೇ ದಾನ ಕೊಟ್ಟ. ಭಗವಂತನಿಗೆ ಅವನಿಗೆ ಮೇಲೆ ಇನ್ನೊಬ್ಬರು ಇಲ್ಲದೆ ಇರೋದ್ರಿಂದ ಕಾಮ ಎಲ್ಲಿಂದ ಶುರುವಾಯಿತು ಅಂತ ಕೇಳಿದರೆ, ಬ್ರಹ್ಮನಿಗೆ ಯಾವಾಗ ಸ್ವಂತ ಮಗಳಾದಂತಹ ಸರಸ್ವತಿಯ ಮೇಲೆ ಆಸೆ ಉಂಟಾಯಿತೋ, ಮದುವೆಯಾದನೋ, ಅವತ್ತಿನಿಂದಲೇ ಕಾಮ ಶುರುವಾಯಿತಂತೆ. ಕ್ರೋಧ ಯಾವತ್ತು ಶುರುವಾಯಿತು ಅಂದರೆ, ಈಶ್ವರ ಯಾವಾಗ ಬ್ರಹ್ಮನ ಒಂದು ತಲೆಯನ್ನು ಚಿವುಟಿ ಹಾಕಿ ಹೋ ಹಾಕಿದ ಆಗಲಿಂದನೇ ಕ್ರೋಧ ಶುರುವಾಯಿತು ಅಂತ ಹೇಳಿ. ಕೃ ಅದು ಸೃಷ್ಟಿಯ ಆದಿಯಿಂದಲೇ ಈ ಕಾಮಕ್ರೋಧ ಅನ್ನತಕ್ಕಂತಹದ್ದು ಬಂದಿದೆ ಅಂತ ಹೇಳ್ತಾರೆ. ಇನ್ನು ಮುಂದುವರೆದು ಹೇಳ್ತಾನೆ ಭಗವಂತ, ನಾನು ಏಚೈವ ಸಾತ್ವಿಕಾ ಭಾವ ರಾಜಸಾಸ್ತಾಮಸಾಶ್ಚಯೇ ಮತ್ತಯೇವತಿ ತಾನ್ವಿದ್ಧಿ ನತ್ವಹಂ ತೇಷು ತೇ ಮಯಿ ಅಂತ ಹೇಳಿ ಭಗವಂತ ಹೇಳ್ತಾನೆ. ಅಂದರೆ ಇನ್ನು ಸತ್ವಗುಣ ರಜೋಗುಣಗಳಿಂದ ತಮೋಗುಣಗಳಿಂದ ಉತ್ಪನ್ನವಾದ ಭಾವಗಳಿದ್ದವಲ್ಲ, ಆ ಪದಾರ್ಥಗಳೆಲ್ಲವೂ ಕೂಡ ನನ್ನಿಂದಲೇ ಸೃಷ್ಟಿಯಾಗಿದೆ. ಆ ಸತ್ವ ತಮೋ ಗುಣ ರಜೋಗುಣಗಳ ಪ್ರಭಾವದಿಂದ ಇವತ್ತು ನಮ್ಮ ಪ್ರಪಂಚ, ಈ ತ್ರಿಗುಣಗಳು ಏನಿದೆ ಇದರಿಂದ ಈ ಪ್ರಪಂಚ ಬೆಳಗುತ್ತಾ ಇದೆಯಂತೆ. ಇದು ಬೆಳಗಬೇಕಾದರೆ ಅದೇ ಕಾರಣ. ಅವತ್ತು ನಾವು ಹಿಂದೆ ಹೇಳಿದ್ವಿ, ರಾತ್ರಿ ಮಲಗುವುದು ವಿಶ್ರಾಂತಿಯಲ್ಲಿ ತಮೋಗುಣವಂತೆ. ಅತಿ ವಿಶ್ರಾಂತಿಯು ಒಳ್ಳೆಯದಲ್ಲ. ಅದನ್ನೇ ಹೇಳ್ತಾನೆ ಕೃಷ್ಣ ಹಿಂದೆ. ಯಾರು ಯೋಗಿ ಆಗ್ತಾನೆ ಅಂದರೆ ಅವನು ಆಹಾರ ವಿಹಾರಗಳಲ್ಲಿ ಯಾರು ನಿದ್ರೆಯಲ್ಲಿ ಯಾರು ಒಂದು ತನ್ನ ಲಿಮಿಟನ್ನು ಇಟ್ಕೊಂಡಿರ್ತಾನೆ ಅವನಿಗೆ ಮಾತ್ರ ಅಂತ ಹೇಳಿ. ಇನ್ನು ಬೆಳಗಾಗಿ ಎದ್ದ ತಕ್ಷಣ ರಜೋಗುಣ ಪ್ರತೀಕ ಸ್ಟಾರ್ಟ್ ಆಗ ರಜೋಗುಣ ಶುರುವಾಗುತ್ತೆ ಮನುಷ್ಯನಿಗೆ. ಯಾವುದು ನನಗೆ ಇದು ಬೇಕು, ಅದು ಬೇಕು, ಬೇಕು ಬೇಕದು ಬೇಕು ಬೇಕದೆನಗಿನ್ನೊಂದು ಬೇಕೆನುತ ಬೆಬ್ಬಿಡುತ್ತ ಇಹಗಟ ಬಲಿದನು ಏಕೆಂದು ರಚಿಸಿದನೋ ಬೊಮ್ಮನೀ ಬೇಕು ಜಪ ಸಾಕೆನಿಪುದೆಂತಿಗೆಲೋ ಮಂಕುತಿಮ್ಮ ಅಂತ ಕೇಳಿದ್ವಿ. ಮನುಷ್ಯನಿಗೆ ಏನು ಒಂದು ಕೊಟ್ಟರೆ ಇನ್ನೊಂದರ ಆಸೆ, ಇನ್ನೊಂದು ಕೊಟ್ಟರೆ ಇನ್ನೊಂದರ ಆಸೆ, ಆಸೆಗಳು ರಜೋಗುಣದಿಂದ ಪ್ರಾಪ್ತವಾಗ್ತಕ್ಕಂಥದ್ದು. ಆದರೆ ರಜೋಗುಣ ಬೇಡವೇ? ಬೇಕು. ಮನುಷ್ಯನ ಏಳಿಗೆಗೆ ಏನಾದರೂ ಒಂದು ಸಾಧನೆಯನ್ನು ಮಾಡಬೇಕಾದರೆ ತನಗೆ ಅದು ಬೇಕು, ಅದನ್ನು ಸಾಧನೆ ಮಾಡಬೇಕು ಅನ್ನೋ ಹಠ ಬರೋದೇ ಈ ರಜೋಗುಣದಿಂದ. ಅದು ರಜೋಗುಣದಿಂದ ಮನುಷ್ಯ ಮೇಲೆ ಕೇಳ್ತಾನೆ, ಸತ್ವಗುಣದಿಂದ ಅದನ್ನು ವೃದ್ಧಿಯನ್ನೇ ಮಾಡಿ ಎಲ್ಲವನ್ನು ಸಮತೋಲನದಲ್ಲಿ ಇಟ್ಟುಕೊಂಡರೆ ಮಾತ್ರ ಅವನು ಯೋಗಿ ಆಗ್ತಾನೆ ಅಂತ ಹೇಳ್ತಾನೆ. ಆಮೇಲೆ ದೇವೀಖ್ಯೇಷ ದೇವೀಖ್ಯೇಷ ಗುಣಮಯೀ ಮಮ ಮಾಯಾ ದುರತ್ಯಯ ಮಾಮೇವಯೇ ಪ್ರಪದ್ಯಂತೆ ಮಯಾಮೇತಾಂ ತರಂತಿತೆ ಅಂತ ಹೇಳಿ, ಯಾವ ಮನುಷ್ಯ ಈ ಗುಣಗಳನ್ನು, ಈ ತ್ರಿಗುಣಾತ್ಮಕವಾದ ಗುಣಗಳನ್ನು ತನ್ನ ಹತೋಟಿಯಲ್ಲಿಟ್ಟುಕೊಂಡು ನನ್ನಲ್ಲಿಯೇ ಶ್ರದ್ಧನಾಗಿ ನನ್ನನ್ನು ಆಶ್ರಯಿಸಿರ್ತಾನೋ ಅವನು ಈ ಭವಸಾಗರವನ್ನು ದಾಟ್ತಾನೆ. ಯಾರು ಇದನ್ನು ತನ್ನ ಹದ್ದುಬಸ್ತಿನಲ್ಲಿ ಇಟ್ಟುಕೊಂಡಿರೋದಿಲ್ಲ ಅವರು ಕಷ್ಟಪಡ್ತಾರೆ ಜೀವನದಲ್ಲಿ. ಪುನರಪಿ ಜನನಂ ಪುನರಪಿ ಮರಣಂ, ಅದು ಆಗಿಯೇ ಆಗತ್ತೆ. ಅದನ್ನು ಬಹಳ ಅದ್ಭುತವಾಗಿ ಹೇಳ್ತಾನೆ. ದೈವೀಹಿ ಏಷಾ ಗುಣಮಯಿ, ಬಹಳ ಉತ್ತಮವಾದದ್ದು, ಬಹಳ ಬೇಕಾದದ್ದು.
ಮಮ ಮಾಯ, ನನ್ನ ಈ ಮಾಯೆ ಇದೆಯಲ್ಲ, ಈ ತ್ರಿಗುಣಾತ್ಮಕವಾದಂತಹ ಮಾಯೆ, ಇದು ದೈವೀಹ್ಯೇಷ, ಬಹಳ ಅನುಕೂಲ ಮಾಡ್ತಕ್ಕಂತಹದ್ದು, ತೊಂದರೆ ಮಾಡ್ತಕ್ಕಂಥದ್ದು ಅಂತ ತಿಳ್ಕೊಳ್ಬೇಡಿ. ಯಾವುದನ್ನು ಆಲಸ್ಯಂ ಅಮೃತಂ ವಿಷಂ ಅಂತ ಹೇಳಿದ್ವಿ, ಯಾವುದನ್ನೇ ಆಗಲಿ ಹೆಚ್ಚು ಹೆಚ್ಚು ಮಾಡಿಕೊಂಡು ಹೋದರೆ ಅದು ವಿಷವಾಗತ್ತೆ. ಆದರೆ ಇದು ಭಗವಂತನಲ್ಲಿ ಈ ಎಲ್ಲ ಗುಣಗಳನ್ನು ಒಂದು ಮಿತದಲ್ಲಿ ಬಳಸಿ ಪರತತ್ವದ ಸಾಧನೆಗೆ ಆಗುವ ರೀತಿಯಲ್ಲಿ ಇದನ್ನು ಬಳಸಿಕೊಂಡ್ರೆ ಅವನು ನನ್ನ ಹತ್ರಕ್ಕೆ ಬಂದು ಬಿಡ್ತಾನೆ. ಇಲ್ಲದಿದ್ದರೆ ಮತ್ತೆ ಅವನು ಪುನರಪಿ ಜನನ ಮಾಡ್ತಾನೆ. ಆದರೆ ಇದನ್ನು ದಾಟಿಕೊಂಡು ಬರತಕ್ಕಂತಹದ್ದಿದೆಯಲ್ಲ, ದುರತ್ಯಯ, ಬಹಳ ಕಷ್ಟವಾದದ್ದು ಅಂತ ಹೇಳ್ತಾನೆ. ನಮಾಂ ದುಷ್ಕೃತಿನೋ ಮೂಢ ಪ್ರಪದ್ಯಂತೆ ನರಾಧಮಾಹ. ಆದರೆ ಈ ದುಷ್ಕೃತಿಯನ್ನು, ದುಷ್ಕರ್ಮವನ್ನು ಮಾಡ್ತಕ್ಕಂತಹವರು, ಮೂಢರು, ಬುದ್ಧಿ ಇಲ್ಲದೆ ಇರತಕ್ಕಂಥವರು, ಯಾರು ನನ್ನ ಮಾಯೆಯ ಜ್ಞಾನವನ್ನು ಅರಿಯದೇ ಹೋಗ್ತಾರೋ ಅಂತಹ ಆಸುರಿ ಸ್ವಭಾವದ ಜನಗಳು ಇದನ್ನು ಅರ್ಥ ಮಾಡಿಕೊಳ್ಳೋದಿಲ್ಲ, ಮತ್ತು ನನ್ನನ್ನು ಕೂಡ ಅವರು ಭಜಿಸುವುದಿಲ್ಲ ಅಂತ ಹೇಳಿ ಹೇಳ್ತಾನೆ. ಮುಂದಕ್ಕೆ ಬಹಳ ಮುಖ್ಯವಾದಂತಹ ಒಂದು ಶ್ಲೋಕ. ಪ್ರಪಂಚದಲ್ಲಿ ನಾಲ್ಕು ರೀತಿಯ ಜನ ನನ್ನನ್ನು ಭಗವಂತ ಭಗವಂತನನ್ನು ಭಕ್ತಿಯಿಂದ ಭಜಿಸ್ತಾರೆ, ಆದರೆ ನಾಲ್ಕು ಥರ ಜನಗಳು ನನ್ನನ್ನು ಭಜಿಸ್ತಾರೆ ಅಂತ ಹೇಳಿ ಹೇಳ್ತಾನೆ. ಚತುರ್ವಿಧ ಭಜಂತೆ ಮಾಂ ಜನ ಸುಕೃತಿನೋರ್ಜನ. ಲೇ ಅರ್ಜುನ, ಸುಕೃತಿಗಳಾದಂತಹ ಜನರು ನಾಲ್ಕು ರೀತಿಯಲ್ಲಿ ನನ್ನನ್ನು ಭಜಿಸ್ತಾರೆ. ಯಾರ್ಯಾರು? ಆರ್ತೋ ಜಿಜ್ಞಾಸು ಅರ್ಥಾರ್ಥಿ ಜ್ಞಾನೀಚ ಭರತರ್ಷಭ ಅಂತ ಹೇಳಿ ಇವರನ್ನು ನಾಲ್ಕು ವಿಧವಾಗಿ ವಿಂಗಡಿಸಿದ್ದೇನೆ. ಅದರಲ್ಲಿ ಒಬ್ಬ ಆರ್ತ, ಇನ್ನೊಬ್ಬ ಅರ್ಥಾರ್ಥಿ, ಇನ್ನೊಬ್ಬ ಜಿಜ್ಞಾಸು, ಮತ್ತೊಬ್ಬ ಜ್ಞಾನಿ ಅಂತ ಹೇಳಿ ನಾಲ್ಕು ವಿಧದಲ್ಲಿದ್ದಾರೆ ಅಂತ ಹೇಳಿ ಹೇಳ್ತಾನೆ. ಇನ್ನು ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.